om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಆತ್ಮಗೌರವ ಮತ್ತು ಸ್ವಮಾನ. ನಾನು ಯಾರು? ಈ ಅರಿವು ಜೀವನವನ್ನೇ ಬದಲಾಯಿಸುತ್ತದೆ. ಆತ್ಮ ಗೌರವ ಎಂದರೆ ಏನು? ಮುರಳಿ ಹೇಳುತ್ತದೆ, ದೇಹಾಭಿಮಾನ ದುಃಖದ ಮೂಲ, ಆತ್ಮಾಭಿಮಾನ ಸುಖದ ಮೂಲ. ನಾನು ದೇಹವಲ್ಲ, ನಾನು ಈ ದೇಹವನ್ನು ಬಳಸುವ ಶಾಂತಿ ಜ್ಯೋತಿ ಸ್ವರೂಪ ಆತ್ಮ. ಈ ಅರಿವು ಬಂದಾಗ ಅವಮಾನ, ನೋವು ಕಡಿಮೆಯಾಗುತ್ತದೆ, ಗೌರವ ಒಳಗಿನಿಂದ ಬರುತ್ತದೆ. ಸ್ವಮಾನ ಆತ್ಮದ ಅಲಂಕಾರ. ಸ್ವಮಾನ ಎಂದರೆ ಅಹಂಕಾರವಲ್ಲ. ಸ್ವಮಾನ ಎಂದರೆ ತನ್ನ ನಿಜ ಸ್ವರೂಪದ ಅರಿವು. ನನ್ನ ಸ್ವಮಾನಗಳು: ನಾನು ಶಿವಬಾಬನ ಮಗು, ನಾನು ಪವಿತ್ರ ಆತ್ಮ, ನಾನು ಶಾಂತಿ ಸ್ವರೂಪ, ನಾನು ಪ್ರೀತಿ ಸಾಗರದ ವಾರಸುದಾರ, ನಾನು ಭವಿಷ್ಯದ ಕಿರೀಟಧಾರಿ. ಈ ಸ್ವಮಾನಗಳು ಮನಸ್ಸಿಗೆ ಶಕ್ತಿ ಕೊಡುತ್ತದೆ. ಸ್ವಮಾನದಿಂದ ಬರುವ ಪರಿವರ್ತನೆ. ಕೋಪ ಕಡಿಮೆಯಾಗುತ್ತದೆ, ಹೋಲಿಕೆ ಕಡಿಮೆಯಾಗುತ್ತದೆ, ಅಸೂಯೆ ನಾಶವಾಗುತ್ತದೆ, ಭಯ ದೂರವಾಗುತ್ತದೆ. ಯಾಕೆಂದರೆ ನಾನು ಈಗ ಹೊರಗಿನ ಮಾನಕ್ಕೆ ಅವಲಂಬಿತನಲ್ಲ, ನನ್ನ ಗೌರವ ಒಳಗಿನಿಂದಲೇ ಬರುತ್ತದೆ. ರಾಜಯೋಗ ಯೋಗ ಧ್ಯಾನ ಅಭ್ಯಾಸ. ಶಾಂತವಾಗಿ ಕುಳಿತುಕೊಳ್ಳಿ. ನಾನು ಒಂದು ಪ್ರಕಾಶಮಯ ಆತ್ಮ, ಭ್ರೂಮಧ್ಯದಲ್ಲಿ ಜ್ಯೋತಿ ಬಿಂದುವಾಗಿ ಕಂಗೊಳಿಸುತ್ತಿದ್ದೇನೆ. ಶಿವತಂದೆಯ ಪ್ರೀತಿಯ ಕಿರಣಗಳು ನನ್ನ ಮೇಲೆ ಹರಿಯುತ್ತಿವೆ. ನಾನು ಸ್ವಮಾನದಲ್ಲಿ ಸ್ಥಿರವಾಗುತ್ತಿದ್ದೇನೆ. ನಾನು ದಿವ್ಯ ಶಕ್ತಿಶಾಲಿ ಆತ್ಮ, ನಾನು ಗೌರವಪೂರ್ಣ ಆತ್ಮ. ಗೀತಾ ಜ್ಞಾನ ರತ್ನಗಳು. ಆತ್ಮ ಜ್ಞಾನವೇ ನಿಜ ಗೌರವ. ಸ್ವಮಾನ ಆತ್ಮದ ರಕ್ಷಣಾ ಕವಚ.
ದೇಹಾಭಿಮಾನ ದುಃಖದ ಮೂಲ. ಸ್ವಮಾನದಿಂದ ಸಂಬಂಧಗಳು ಸುಧಾರಿಸುತ್ತವೆ. ಶಿವತಂದೆಯ ಮಗು ಎಂಬ ಅರಿವು ಮಹಾಶಕ್ತಿ. ಚಿಕ್ಕ ಕಥೆ. ಒಬ್ಬ ರಾಜಕುಮಾರ ತನ್ನ ಗುರುತು ಮರೆತು ಭಿಕ್ಷುಕನಂತೆ ಬದುಕುತ್ತಿದ್ದ. ಒಂದು ದಿನ ಅವನಿಗೆ ಸತ್ಯ ತಿಳಿಸಲಾಯಿತು, ನೀನು ರಾಜಕುಮಾರ. ಅವನು ತಕ್ಷಣವೇ ಬದಲಾಗಲಿಲ್ಲ, ಆದರೆ ನಿಧಾನವಾಗಿ ತನ್ನ ನಡೆ, ಮಾತು, ಚಿಂತನೆ ಬದಲಾಯಿತು. ಅರಿವು ಬದಲಾಯಿಸಿದ ಜೀವನ. ಹಾಗೆಯೇ ನಾವು ಆತ್ಮ ಸ್ವರೂಪ ಅರಿತಾಗ ಜೀವನ ರಾಜಸಮವಾಗುತ್ತದೆ. ಸ್ಲೋಗನ್: ಸ್ವಮಾನದಲ್ಲಿ ಇರುವ ಆತ್ಮ ಸದಾ ಸಮಮಾನವನ್ನು ಕೊಡುತ್ತದೆ. ಪವಿತ್ರತೆ ಡಬಲ್ ಕಿರೀಟದ ಮೂಲ. ಪವಿತ್ರತೆ ಇದ್ದರೆ ರಾಜತ್ವ ಸಹಜ. ಪವಿತ್ರತೆ ಎಂದರೆ ಏನು? ಮುರಳಿ ಸ್ಪಷ್ಟವಾಗಿ ಹೇಳುತ್ತದೆ, ಪವಿತ್ರತೆಯೇ ರಾಜಯೋಗದ ಆಧಾರ. ಪವಿತ್ರತೆ ಕೇವಲ ದೇಹಕ್ಕೆ ಮಾತ್ರವಲ್ಲ, ಅದು ಮನಸ್ಸಿನ ಶುದ್ಧತೆ, ಸಂಕಲ್ಪದ ಸ್ವಚ್ಛತೆ, ಸಂಬಂಧದ ಮಧುರತೆ. ನಾನು ಆತ್ಮ ಸ್ವರೂಪದಲ್ಲಿ ಸ್ಥಿರವಾಗಿದ್ದರೆ ಪವಿತ್ರತೆ ಸಹಜವಾಗುತ್ತದೆ. ಡಬಲ್ ಕಿರೀಟ ಎಂದರೇನು? ಮುರಳಿಯ ಪ್ರಕಾರ ಎರಡು ಕಿರೀಟಗಳು: ಪವಿತ್ರತೆಯ ಕಿರೀಟ, ಪ್ರಕಾಶದ ಕಿರೀಟ, ರಾಜತ್ವದ ಕಿರೀಟ, ರತ್ನಜಡಿತ ಕಿರೀಟ. ಮೊದಲು ಪವಿತ್ರತೆ ಬರುತ್ತದೆ, ಆಮೇಲೆ ರಾಜತ್ವ ಸ್ವತಃ ಬರುತ್ತದೆ. ಯಾವ ಆತ್ಮ ಕಾಮವಿಕಾರವನ್ನು ಜಯಿಸುತ್ತದೋ ಅವನೇ ನಿಜವಾದ ವಿಜಯಿ. ಕಾಮಚಿತೆಯಿಂದ ಜ್ಞಾನ ಚಿತೆಗೆ. ಮುರಳಿ ಹೇಳುತ್ತದೆ, ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದೀರಿ, ಈಗ ಜ್ಞಾನಚಿತೆಯ ಮೇಲೆ ಕುಳಿತು ಸುಂದರರಾಗಿರಿ. ಲೋಹ ಬೆರೆತ ಚಿನ್ನ ಕಪ್ಪಾಗುತ್ತದೆ. ಯೋಗ ಅಗ್ನಿಯಲ್ಲಿ ಆ ಲೋಹ ಕರಗುತ್ತದೆ. ಹಾಗೆಯೇ ತಂದೆಯ ನೆನಪಿನಿಂದ ಆತ್ಮದ ತುಕ್ಕು ಕಳೆಯುತ್ತದೆ. ಪವಿತ್ರ ಆತ್ಮದ ಲಕ್ಷಣಗಳು: ದೃಷ್ಟಿ ಶುದ್ಧ, ಸಂಕಲ್ಪ ಶುದ್ಧ, ಸಂಬಂಧ ನಿರಾಸಕ್ತಿ, ಮಾತು ಮಧುರ, ಮನಸ್ಸು ಸ್ಥಿರ. ಇಂತಹ ಆತ್ಮ ಸಹಜವಾಗಿ ಎಲ್ಲರ ಗೌರವ ಪಡೆಯುತ್ತಾನೆ. ರಾಜಯೋಗ ಧ್ಯಾನಾಭ್ಯಾಸ. ಶಾಂತವಾಗಿ ಕುಳಿತುಕೊಳ್ಳಿ. ನಾನು ಜ್ಯೋತಿ ಸ್ವರೂಪ ಆತ್ಮ, ಶಿವತಂದೆ ಪವಿತ್ರತೆಯ ಸಾಗರ. ಅವರಿಂದ ಶುದ್ಧ ಪ್ರಕಾಶ ಕಿರಣಗಳು ನನ್ನ ಮೇಲೆ ಹರಿಯುತ್ತಿವೆ. ನನ್ನ ಮನಸ್ಸು ಶುದ್ಧವಾಗುತ್ತಿದೆ. ನನ್ನ ಸಂಕಲ್ಪಗಳು ಪವಿತ್ರವಾಗುತ್ತಿವೆ. ನಾನು ಡಬಲ್ ಕಿರೀಟಧಾರಿ ಆತ್ಮ. ನಾನು ಶುದ್ಧ, ಶಕ್ತಿಶಾಲಿ, ದಿವ್ಯ. ಗೀತಾ ಜ್ಞಾನ ರತ್ನಗಳು. ಪವಿತ್ರತೆಯೇ ಸುಖದ ಮೂಲ. ಕಾಮ ಜಯಿಸಿದರೆ ಜಗಜ್ಜಯಿ. ನೆನಪೇ ಶುದ್ಧೀಕರಣ ಅಗ್ನಿ. ಪವಿತ್ರತೆ ಇಲ್ಲದೆ ಶಾಂತಿ ಇಲ್ಲ. ಪವಿತ್ರ ಆತ್ಮ ಸದಾ ಲಘು ಮತ್ತು ಹರ್ಷಿತ. ಚಿಕ್ಕ ಉದಾಹರಣೆ, ಒಂದು ಕನ್ನಡಿ ಧೂಳಿನಿಂದ ಮುಚ್ಚಿದರೆ ನಮ್ಮ ಮುಖ ಕಾಣುವುದಿಲ್ಲ. ಧೂಳು ತೆಗೆದರೆ ಪ್ರಕಾಶ ಸ್ಪಷ್ಟವಾಗುತ್ತದೆ. ಆತ್ಮದ ಧೂಳು ವಿಕಾರಗಳು. ಯೋಗದ ಮೂಲಕ ಅದನ್ನು ತೆಗೆದರೆ ನಿಜ ಸ್ವರೂಪ ಪ್ರಕಾಶಿಸುತ್ತದೆ. ಸ್ಲೋಗನ್: ಪವಿತ್ರತೆ ಇದ್ದರೆ ಪ್ರಕಾಶ ಸ್ವತಃ ಬರುತ್ತದೆ. ಸ್ವದರ್ಶನ ಚಕ್ರಧಾರಿ ಜೀವನ. ಚಕ್ರದ ಜ್ಞಾನ ಹೊಂದಿದವನೇ ಚಕ್ರವರ್ತಿ. ಸ್ವದರ್ಶನ ಚಕ್ರ ಎಂದರೆ ಏನು? ಮುರಳಿ ಹೇಳುತ್ತದೆ, ಸ್ವದರ್ಶನ ಚಕ್ರಧಾರಿಗಳಾಗಿ. ಸ್ವದರ್ಶನ ಚಕ್ರ ಎಂದರೆ ಸೃಷ್ಟಿಯ ಐದು ಸಾವಿರ ವರ್ಷದ ಚಕ್ರದ ಜ್ಞಾನವನ್ನು ಬುದ್ಧಿಯಲ್ಲಿ ಸ್ಪಷ್ಟವಾಗಿ ಧಾರಣೆ ಮಾಡುವುದು. ನಾನು ಆತ್ಮ ಎಂಬತ್ನಾಲ್ಕು ಜನ್ಮಗಳ ಪಾತ್ರಧಾರಿ. ಸತೋ ರಜೋ ತಮೋ ಮತ್ತೆ ಸಂಗಮದಲ್ಲಿ ಪುನಃ ಸತೋ ಪ್ರಧಾನ.
ಈ ಅರಿವು ಎಂದಿಗೂ ಮರೆತಬಾರದು. ಚಕ್ರದ ಜ್ಞಾನದಿಂದ ಬರುವ ಶಕ್ತಿ. ಸ್ವದರ್ಶನ ಚಕ್ರಧಾರಿ ಆತ್ಮ ಪರಿಸ್ಥಿತಿಯಲ್ಲಿ ಅಲುಗಾಡುವುದಿಲ್ಲ, ಯಾರ ಮೇಲೂ ದ್ವೇಷ ಇರಿಸುವುದಿಲ್ಲ. ಡ್ರಾಮಾ ಅರಿತು ಶಾಂತವಾಗಿರುತ್ತದೆ. ಇದು ಕೂಡ ಪಾತ್ರದ ಭಾಗ ಎಂದು ತಿಳಿದುಕೊಳ್ಳುತ್ತದೆ. ಡ್ರಾಮಾ ಜ್ಞಾನ ಬಂದರೆ ಮನಸ್ಸು ಹಗುರವಾಗುತ್ತದೆ. ಜ್ಞಾನವೇ ಆಯುಧ. ವಿಷ್ಣುವಿಗೆ ಚಕ್ರ ತೋರಿಸುತ್ತಾರೆ. ಅದು ಹಿಂಸೆ ಮಾಡುವ ಆಯುಧವಲ್ಲ, ಅದು ಜ್ಞಾನದ ಸಂಕೇತ. ಸ್ವದರ್ಶನ ಚಕ್ರ ಎಂದರೆ ನಾನು ಯಾರು, ತಂದೆ ಯಾರು, ಸೃಷ್ಟಿ ಹೇಗೆ ಸುತ್ತುತ್ತದೆ, ಈ ಮೂರು ನೆನಪು ಇದ್ದರೆ ಮಾಯೆ ಸಮೀಪಿಸಲಾರದು. ಸ್ವದರ್ಶನ ಚಕ್ರಧಾರಿ ಆತ್ಮದ ಲಕ್ಷಣ ಸ್ಥಿರ ಬುದ್ಧಿ, ಸಮಭಾವ, ನಿರ್ಭಯ, ಧೈರ್ಯಶಾಲಿ, ಸದಾ ಹರ್ಷಿತ. ಅವನು ಪರಿಸ್ಥಿತಿಯನ್ನು ಗೆಲ್ಲುತ್ತಾನೆ, ಪರಿಸ್ಥಿತಿ ಅವನನ್ನು ಗೆಲ್ಲುವುದಿಲ್ಲ. ರಾಜಯೋಗ ಧ್ಯಾನ ಅಭ್ಯಾಸ. ಶಾಂತವಾಗಿ ಕುಳಿತುಕೊಳ್ಳಿ. ನಾವು ಪ್ರಕಾಶಮಯ ಆತ್ಮ. ನನ್ನ ಬುದ್ಧಿಯಲ್ಲಿ ಸೃಷ್ಟಿ ಚಕ್ರ ಸ್ಪಷ್ಟವಾಗಿದೆ. ನಾನು ಎಂಬತ್ನಾಲ್ಕು ಜನ್ಮಗಳ ಯಾತ್ರೆಯನ್ನು ಅರಿತಿದ್ದೇನೆ. ಡ್ರಾಮಾದ ಪ್ರತಿಯೊಂದು ದೃಶ್ಯವೂ ನಿಖರ. ನಾನು ಸ್ವದರ್ಶನ ಚಕ್ರಧಾರಿ. ನಾನು ಭವಿಷ್ಯದ ಚಕ್ರವರ್ತಿ. ಶಾಂತಿ, ಸ್ಥಿರತೆ, ಶಕ್ತಿ. ಗೀತಾ ಜ್ಞಾನ ರತ್ನಗಳು. ಚಕ್ರ ಜ್ಞಾನದಿಂದ ಮಾಯೆ ದೂರ. ಡ್ರಾಮಾ ಅರಿತವನು ನಿರ್ಭಯ. ಜ್ಞಾನವೇ ನಿಜವಾದ ಆಯುಧ. ಸ್ವದರ್ಶನದಿಂದ ಸ್ವಪರಿವರ್ತನೆ. ಚಕ್ರಧಾರಿ ಆತ್ಮ ಚಕ್ರವರ್ತಿ ಆಗುತ್ತಾನೆ. ಚಿಕ್ಕ ಉದಾಹರಣೆ. ಒಬ್ಬ ನಟ ನಾಟಕದಲ್ಲಿ ದುಃಖದ ಪಾತ್ರ ಮಾಡುತ್ತಿದ್ದ. ಆದರೆ ಅವನು ತಿಳಿದಿದ್ದ, ಇದು ಕೇವಲ ಪಾತ್ರ. ಅದರಿಂದ ಅವನು ಒಳಗೆ ದುಃಖಿಯಾಗಲಿಲ್ಲ. ಹಾಗೆಯೇ ನಾವು ಡ್ರಾಮಾ ಅರಿತರೆ ಜೀವನದಲ್ಲಿ ಅಲುಗಾಡುವುದಿಲ್ಲ. ಸ್ಲೋಗನ್: ಡ್ರಾಮಾ ಅರಿತ ಆತ್ಮ ಸದಾ ಶಾಂತ. Om shanti. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.